ಹಿಂಗೆ ಬಿಡು ಬಿಡ ಕಣಮ್ಮ, ಕಣ್ಣ ಸರಿಯಾಗಿ ಬಿಡಮ್ಮ, ಒಂದು ಸ್ಮೈಲ್ ಮಾಡು.
Hello friends, good morning, welcome back to all in one kannadathi Sudha vlogs. ಇವತ್ತಿನ ವ್ಲಾಗಲ್ಲಿ ನಾನು ಚಿಕ್ಕಣ್ಣ ಸ್ವಾಮಿ ದೇವ್ರಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರನ್ನು ನಾನು ಮತ್ತು ನನ್ನ ಮಗ ಮೂರು ಜನ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಯಾಕೆ ಬರಲಿಲ್ಲ ಅಂದರೆ ಮನೆ ಹತ್ರ ಸ್ವಲ್ಪ ಹಸು ಇದೆ, ಹಸು ಕರು ಮತ್ತು ನಿನ್ನೆ ನೋಡಿ ನಾವಿಲ್ದಿರೋದಕ್ಕೆ ಎಳ್ನೀರು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಒಬ್ಬರು ಮನೆ ಹತ್ರ ಇದ್ದರೆ ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಮನೆ ಹತ್ರ ಇದ್ದರು. ಆ್ಯಂಡ್ ನನ್ನ ಮಗನ ಕರ್ಕೊಂಡು ಹೋಗೋದಿದೆಯಲ್ಲ, ಯಪ್ಪ ಅದಂತೂ ನೆಕ್ಸ್ಟ್ ಲೆವೆಲ್ ಹೆಕ್ಟೆಕ್ ಅಂತಲೇ ಹೇಳ್ಬೋದು. ಕತೆ ಹೇಳು ಬಸ್ಸಲ್ಲಿ ಹೋಗ್ತಾ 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 ಒಂದು 30-40 ಕಿಲೋಮೀಟ್ರ್ ದೂರ ಆಯ್ತೇನೋ, ಕತೆ ಹೇಳ್ತಾ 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 ನನಗೆ ಬಾಯಿ ನೋವು ಬಂದ್ಬಿಡ್ತು. ಆಮೇಲೆ ಸೀಟಲ್ಲಿ ಕೂತ್ಕೊಂಡಿದ್ನ, ಹಿಂದೆಗಡೆ ಸೀಟೋರು ಯಾರೋ ಕೈ ಹಾಕಿ ಹಿಂಗೆ ಇದು ಮಾಡ್ತಾಯಿದ್ರು. ಸಣ್ಣ ಮಕ್ಳಲ್ವ, ಅವ್ರಿಗೂ ಆಸೆ. ಅದಕ್ಕೆ ಅಮ್ಮ ನೀನು ಕೈ ಹಿಡಿ, ನೀನು ಕೈ ಇಡು ಅಂತ ನನಗೊಂದಷ್ಟು ತಲೆ ತಿಂದು ಉಪ್ಪಿನಕಾಯಿ ಹಾಕ್ತಾಯಿದ್ದ.
ಇಟ್ಟೆ ಪೆದ್ಗುಂಡಣ್ಣ.
ಅಲ್ಲಿಂದ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ರೀಚ್ ಆದ್ವಿ. ಯಪ್ಪ ಆಟೋದಲ್ಲಿ ಬರೋಷ್ಟರಲ್ಲೇ ಕುಲ್ಕಾಡ್ಕೊಂಡು ಅದು ಹಿಂದೆಗಡೆ ಕುತ್ಕೊಂಡ್ಬಿಟ್ವಾ. ಲಗೇಜ್ ಆಟೋಗಳಂತಾರಲ್ಲ ಅದರಲ್ಲಿ ಯಪ್ಪ ಬೆನ್ನು ಮೂಳೆ ಮುರಿದೋಗ್ದಿರೋದೇ ನಮ್ದು ಹೆಚ್ಚು. ಆ್ಯಂಡ್ ಇವನು ಚಿಕ್ಕವನು ಬೇರೆನ ನನ್ನ ಮಗ, ಅವನ್ನ ಕೂರಿಸ್ಕೊಂಡು ಕೂತ್ಕೊಳ್ಳೋದು ತುಂಬ ಕಷ್ಟ ಆಯಿತು.
ಹಾಂ, ಏನಕ್ಕ ಒಂದೆರಡು ತಗೊಳಮ್ಮ, ಬೇಕು ನಿಂಬೆಹಣ್ಣು ಬೇಕು ನಮ್ಮ ಮನೆಗಿಡಕ್ಕೆ. ಒಂದೆರಡು ಕೊಡಿ. ಎಷ್ಟದು? ಎಷ್ಟಾಯ್ತಮ್ಮ? ನೋಡಿ ಅಲ್ಲಿ, ಇಲ್ಲಿ ಆಚೆಯಿಂದನೇ ಕ್ಯೂ ಆಗೈತೆ. ಪ್ರಣಾಮ್, ಹಿಂಗಾದ್ರೆ ಲೇಟ್ ಆಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಆಚೆಯಿಂದನೇ ಕ್ಯೂ ಐತೆ ಇವತ್ತು. ಅದೇ ಪಟ್ ಪಟ್ನ ಹೋಗೋಣ ಬನ್ನಿ. ಹೋಗ್ಬೇಕಾಯ್ತು. ಬಟ್ ಹೋದ್ ಸರಿ ಬಂದಾಗ ಸಿಕ್ಕಿತ್ತು ಮೊದಲನೇ ಪೂಜೆ ದರ್ಶನ.
ಇವಾಗ ಬಸ್ಸು ಲೇಟ್ ಆಯ್ತು.
ಅಲ್ಲಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಮಂಗಳಾರತಿದು, ಮಹಾಮಂಗಳಾರತಿದು ಸೌಂಡ್ ಕೇಳಿಸ್ತಾ ಇತ್ತು. ಬಟ್ ಸರಿ ಹೋದಾಗ ನಮಗೆ ಮಹಾಮಂಗಳಾರತಿ ಸಿಕ್ಕಿತ್ತು. ಪುಟಾಣಿ ಹುಡುಗಿ ಅವ್ರ ಅಮ್ಮನ ಜೊತೆ ಅವಳು ಕೂಡ ಕಡ್ಡಿ ಕರ್ಪೂರ ಮಾಡೋದಕ್ಕೆ ಕೂತ್ಕೊಂಡಿದ್ದಾಳೆ ನೋಡಿ.
ಕ್ಯೂಟಾಗಿತ್ತು ಗೊತ್ತಾ? ತಲೆನ ಬಾಚ್ಬಿಟ್ಟಿದ್ರು, ಒಂದು ಹೂವು ಸಿಗಿಸ್ಬಿಟ್ಟಿದ್ರು ತಲೆಗೆ. ತುಂಬ ಕ್ಯೂಟಾಗಿದ್ದು. ನನ್ನ ಮಗ ಮತ್ತು ಅಮ್ಮ ಇಬ್ಬರು ಕೂಡ ದರ್ಶನ ಹೋಗೋದಕ್ಕಿಂತ ಮೊದಲೇ ಕಡ್ಡಿ ಕರ್ಪೂರ ಹಚ್ಚಿದ್ರು. ಯಾಕಂದ್ರೆ ಆಮೇಲೆ ಬರ್ತಾರೆ, ರಶ್ ಆಗ್ತಿರೋದನ್ನ ಮರ್ತ್ಕೊಂಡ್ಬಿಟ್ಟಿರ್ತೀವಿ ಅಂತ. ನೋಡಿ ಒಳಗಡೆ ಎಷ್ಟು ಕ್ರೌಡ್ ಇದೆ ಅಂತ. ಬರೀ ಇಷ್ಟೇ ಅಲ್ಲ, ಒಳಗಡೆ 4 ರೌಂಡು ಒಳಗಡೆ ಇದೆ.
ತುಂಟಣ್ಣ
ಬಟ್ ನಾನು ಇಷ್ಟೇ ಏನೋ ಅಂತ ಅಂದ್ಕೊಂಡಿದ್ದೆ.
ಕೂತಿದ್ರಲ್ಲ ಇಷ್ಟ ತನಕ ಸಾಕು.
ಆಮೇಲೆ ಹೋಯ್ತಾ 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 ಗೊತ್ತಾಯಿತು, ಯಪ್ಪ ದೇವ್ರೇ ಸುತ್ಕೊಂಡು ಬರೋಷ್ಟರಲ್ಲಿ ದೇವಸ್ಥಾನನ ಸಾಕಪ್ಪ ಅನ್ನಿಸ್ಬಿಡ್ತು.
ಕೂತ್ಕೊಳ್ಳಿ, ಅಲ್ಲೇ ಕಲ್ಲು ಐತಲ್ಲ, ಸಿಮೆಂಟ್ ಕಲ್ಲು. ಅಮ್ಮ ಎತ್ಕೋಬೇಡಿ, ಆಗಲ್ಲ. ಅಮ್ಮ
ಅದು ಮಂಗಳವಾರ ಅಮಾವಾಸ್ಯೆ ಬೇರೆ, ಜನ ಸಿಕ್ಕಾಪಟ್ಟೆ ಜನ ಇದ್ರು ಅವತ್ತಂತೂ. ಇಲ್ಲಿ ಒಂದು ಈ ಥರ ಜಗತಿ ಇರೋ ಮನೆ ಇತ್ತು. ಇದು ನೋಡಿದ್ರೆ ನನ್ಗೆ ಏನೋ ಒಂಥರ ತುಂಬ ಖುಷಿಯಾಗೋಯಿತು. ಆ ಮನೆ ಪಕ್ಕ ಈ ಥರ ಎಷ್ಟು ದೊಡ್ಡ ಪಡಸಾಲೆಗಳು ಅಂತ ಕರೀತಾರೆ ಇದನ್ನು, ಪಡಸಾಲೆಗಳು. ಆಮೇಲೆ ಒಂದು ನೋಡಿ ದೀಪ ಇಡೋದಕ್ಕೆ ದೀಪದ ಗೂಡುಗಳು.
ನಡಿಯಪ್ಪ
ಎಷ್ಟು ಹಳೆ ಮನೆ ಎಷ್ಟು ಅದ್ಭುತವಾಗಿ ಕಟ್ಟಿದಾರಲ್ಲ.
ಪಾಪು.
ನನಗಂತೂ ಒಂದು ಕ್ಷಣ ಏನೋ ಆ ಮನೇಲಿ ನಾನು ವಾಸ ಮಾಡ್ತಾ ಇದ್ದೀನಿ ಅನ್ನೋಷ್ಟು ಫೀಲ್ ಆಗೋಯ್ತು. ಅಷ್ಟು ಚೆನ್ನಾಗಿತ್ತು ಆ ಮನೆ ಮಾತ್ರ. ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು 5 ನಿಮಿಷ ದೇವಸ್ಥಾನದಲ್ಲಿ ಕುತ್ಕೊಳ್ಳೋಣ ಅಂತ ಕುತ್ಕೊಂಡು ಉಸಿರು ಬಿಟ್ಟು ಅವಾಗ ತಾನೇ. ಅಲ್ಲಿ ತನಕ ನಾನ್ ಸ್ಟಾಪ್ ನಿಂತ್ಕೊಳ್ಳೋಕ್ಕೂ ಕುತ್ಕೊಳ್ಳೋಕ್ಕೂ ಯಾವುದಕ್ಕೂ ಅವಕಾಶನೇ ಇರಲಿಲ್ಲ. ಇನ್ನು ದೇವ್ರನ್ನ ನಿಂತ್ಕೋತೀವಿ ಅಂದರೆ ಜನ ನುಗ್ತಾ ಇರೋರು, ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಫೈನಲಿ ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಅದೊಂದು ಖುಷಿ ವಿಚಾರ. ಇವಾಗ ಊಟಕ್ಕೆ ಬಂದಿದ್ದೀವಿ ಪ್ರಸಾದಕ್ಕೆ. ಸಮ್ ಟೈಮ್ ಕೊಡ್ತಾರೆ ಇಲ್ಲಿ, ಬಟ್ ಸಮ್ ಟೈಮ್ ಕೊಡಲ್ಲ. ಹಾಗಾಗಿ ನಾನೇನು ಮಾಡಿದೆ, ಊಟ ಮಾಡ್ಕೊಂಡೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ಕೊಂಡೆ ಬಂದುಬಿಟ್ಟಿದ್ದೆ. ಊಟದ ಟೈಮ್ ಬಂದಾಗ ನಾವು ಆಲ್ರೆಡಿ 1:30 2 o'clock ಆಗಿತ್ತು. ಊಟ ಮಾತ್ರ ಬೇಳೆ ಸಾಂಬಾರು, ಬಿಸಿ ಬಿಸಿ ಅನ್ನ ತುಂಬ ಚೆನ್ನಾಗಿತ್ತು. ಏನು ಅಂತ ಗೊತ್ತಿಲ್ಲ, ನನ್ನ ಮಗ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನ ಪ್ರಸಾದ ಮಾತ್ರ ತುಂಬ ಅಂದರೆ ಬೇಡ ಅಂತನ್ನಲ್ಲ, ಹೊಟ್ಟೆ ತುಂಬ ತಿಂತಾನೆ. ಅದು ತುಂಬ ಖುಷಿ ವಿಚಾರ. ಮಕ್ಕಳು ಹೊಟ್ಟೆ ತುಂಬ ತಿಂದರೆ ತಾನೇ ಅಮ್ಮಂದಿರಿಗೆ ಸಮಾಧಾನ ಆಗೋದು. ಆ ಥರ ಆಗಿತ್ತು. ಇಲ್ಲೆಲ್ಲ ಕಿರಳಿಕಾಯಿ, ಸೀಬೆಕಾಯಿ ಇಟ್ಕೊಂಡಿದ್ರು. ಕಿರಳಿಕಾಯಿ ತೊಗೋಬೇಕು ಅಂದ್ಕೊಂಡೆ, ಬಟ್ ನಮಗೆ ಊರಲ್ಲೇ ಸಿಗುತ್ತೆ ಕಿರಳಿಕಾಯಿಗಳೆಲ್ಲ. ಸೊ ಹಂಗಾಗಿ ಸುಮ್ಮನಾದೆ. ಆಂಟಿ ಇಲ್ಲಿ ಮರಗೆಣಸು ಮಾರ್ತಾ ಕೂತ್ಕೊಂಡಿದ್ರು. ಆಂಟಿ ನೋಡಿದ್ರೆ ಬೇಜಾರಾಗ್ತಿತ್ತು, ಯಾಕಂದ್ರೆ ಯಾರೊಬ್ಬರು ತೊಗೊತಾ ಇರಲಿಲ್ಲ. ಮರಗೆಣಸು ಕೂಡ ನಮ್ಮ ಅಡಿಕೆ ತೋಟದಲ್ಲಿ ಹಾಕಿದ್ವಿ. ಆಲೆ ಅಪ್ಪ ಹಾಕಿ ಒಂದು 4ರಿಂದ ಒಂದು 5 ವರ್ಷ ಆಯ್ತೇನೋ, ಒಂದೂ ಸಿಕ್ಕಿಲ್ಲ. ನಾವು ಕಿತ್ಕೊಂಡು ತಿಂದಿಲ್ಲ, ಯಾಕಂದ್ರೆ ನಾವು ತಿನ್ನೋಷ್ಟ್ರಲ್ಲಿ ಆಲ್ರೆಡಿ ಹಂದಿ ಎಲ್ಲ ಬಗದು ಅರ್ಧ ಬರ್ಧ ತಿಂದು ಬಿಟ್ಟಿರ್ತವೆ.
ಹಾ, ಸ್ವೀಟ್ ಹಾಕಿ. ಮೆಣಸಿನ್ಕಾಯ್ದು ಖಾರ. ಸ್ಪೂನ್ ಬೇಕಂತ ಅವನಿಗೆ ಸ್ಪೂನ್ ಆಯ್ತಾ ಅಕ್ಕ? ಹ್ಮ್.
No difference, no video ಮಾಡೋದು.
ಆಯ್ತು, ಈಗ ಕೊಟ್ಬಿಡೋಣ. ಯಾರ್ಯಾರು ಸರಿ ಇದೆ, ಯಾರ್ಯಾರು ಸರಿ ಇಲ್ಲ, ಹೋಗ್ಲಿ, ಅದು ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ, ಕರ್ಕೊಂಡು ಹೋಗಿ.
ಅಲ್ಲೆಲ್ಲ ಹತ್ತು ಕುತ್ಕೊಂಡ್ವಿ. ನಾವು ಕುತ್ಕೊಂಡಂಗೆ ಫುಲ್ ರಶ್ ಆಗೋಯ್ತು. ಯಪ್ಪ ದೇವ್ರೆ, ಸೀಟ್ ಸಿಕ್ತಲ್ಲಪ್ಪ ಅಂತ ಉಸಿರು ಬಿಡೋಷ್ಟ್ರಲ್ಲಿ ಆಲ್ರೆಡಿ ಏನೋ ಸಖತ್ ದೊಡ್ಡ ಜಗಳ ಆಯಿತು. ಪೊಲೀಸ್ನವರೆಲ್ಲ, ಪೊಲೀಸ್ ಕೇಸ್ ಆಗೋ ಲೆವೆಲ್ಗೆಲ್ಲ ಅದು ಹೋಗ್ತಾಯಿತ್ತು. ಏನೇ ಎತ್ತ ನನಗೂ ಅಷ್ಟು ಗೊತ್ತಾಗಲಿಲ್ಲ, ಬಟ್ ಜಗಳ ಅಂತೂ ಸಖತ್ ದೊಡ್ಡದಾಗೆ ಆಯಿತು. ನನ್ನ ಮಗ ನೋಡಿ ತಿನ್ನೋಕ್ಕೇನೂ ಸಿಗಲಿಲ್ಲ, ನೋಡಿ ಟಿಶ್ಯೂ ಪೇಪರ್ ಬಾಳಿಗೆ ಇಕ್ಕೊಂತಾರೆ. ನೀವು ವಿಡಿಯೋ ಎಡಿಟ್ ಮಾಡ್ಬೇಕಂತ ನೋಡ್ತಾ ಇದ್ದೆ ನಾನು ಮಾಡ್ತಾ ಇರೋ ತರಲೆ ಕೆಲಸಗಳನ್ನ.
ಬಿಸಿ ಬಂದ ತಕ್ಷಣ ಆಲ್ರೆಡಿ ಹಸಿಗೆ ಹಿಂಡಿ ಬೂಸ ಇಟ್ಟು ಹಾಲು ಕರಿಬೇಕಲ್ಲ. ನೋಡಿ, ಹಸಿಗೆ ಹಿಂಡಿ ಬೂಸ ತುಂಬ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಏನಾಗ್ತಿದೆಯಮ್ಮ? ಹಿಂಡಿ ಬೂಸ. ಓಡಿ ಓಡಿ, ಬೇಗ ಟೈಮ್ ಆಯಿತು. ಒಂದು ಟೈಮ್ ಕರೆಕ್ಟಾಗಿ ಬಸ್ ಇಲ್ಲ, ಬಸ್ ಇದ್ದರೆ ಸೀಟ್ ಇಲ್ಲ, ಸೀಟ್ ಇದ್ರೂ ಕುತ್ಕೊಳ್ಳೋಕೆ ಗುಂಡು ಬಿಡಲ್ಲ. ಹೆಂಗಾಗುತ್ತೆ ಅಂದರೆ ನಿಜವಾಗ್ಲೂ ಬೇಜಾರಾಗ್ಬಿಡೈತೆ ನನಗಂತೂ. ಇವತ್ತು ಏನೋ ಒಂಥರ ಕ್ಯಾಮ್ರಾ ಅಷ್ಟು ಕ್ಲಾರಿಟಿ ಬರ್ತಾಯಿಲ್ಲ ನಂದು, ಏನೋ ಮಿಸ್ ಆಗಿದೆ. ಯಾ, ಇವಾಗ ಟಿಕೆಟ್ ಬಿಡೋಣ ಫಸ್ಟು. ನಮ್ಮ ಅತ್ತೆ ಪಾಪ ಯಾಕೋ ತಲೆನೋವು ಬಂದ್ಬಿಟ್ಟೈತಂತೆ. ನಮ್ಮ ಮನೆಯವ್ರು ಮಾಡಿಟ್ಟು ಹೋಗಿರೋ ಊಟ ಕೂಡ ತಿಂದಿಲ್ಲ ಮಾರಾಯ. ಪುಳಿಯೋಗರೆ ಗೊಜ್ಜು ಅಲ್ಲೇ ಐತೆ, ಬೆಳಗ್ಗೆ ಮಾಡಿದ ರೈಸು ಅಲ್ಲೇ ಐತೆ. ಅದೇನು ತಿಂದರು ಅದೇನು ಬಿಟ್ರು, ಅವ್ರೊಂಥರ ಮಾಡಿಕೊಡಲ್ಲ, ಮಾಡಿಟ್ರೆ ತಿನ್ನಲ್ಲ ಹಾಗೆ ಅವರು. ಫಸ್ಟ್ ಬಿಸಿನೀರು ಕಾಯಿಸ್ಬಿಟ್ಟು ಟೀ ಕುಡಿದ್ಬಿಡ್ತೀನಿ. ಅದು ಬಿಸಿ ಬಿಸಿ ಟೀ ಕಾಯಿಸ್ಕೊಂಡು ಗ್ಯಾಸ್ ಹಚ್ಚಿದೆ, ಈ ಕಡೆ ಬಂದೆ. ಬಿಸಿ ಬಿಸಿ ಗಟ್ಟಿ ಟೀ ಕಾಯಿಸ್ಕೊಂಡು ಕುಡಿದು ಬಿಟ್ರೆ ಒಂಥರ ರಿಲ್ಯಾಕ್ಸ್ ಆಗೋದು. ಆಮೇಲೆ ಅಡುಗೆ ಕೆಲಸ ಶುರು. ರೆಸ್ಟೇ ಇಲ್ಲ ಫ್ರೆಂಡ್ಸ್, ರೆಸ್ಟೇ ಇಲ್ಲ. ನಮ್ಮ ಅತ್ತೆ ಅಂತ ಪ್ರತಿ ಸರಿ ಇನ್ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡ ಕಣವ, ಇನ್ನು ಹೋಗಿದ್ದು ಮುಗೀತು ಈ ವರ್ಷದ್ದು, ಇನ್ನು ಬರೋ ವರ್ಷಕ್ಕೆ ಹೋಗೋಣ ಅಂತಾರೆ. ನೋಡ್ಕೊಳ್ಳಿ, ಇನ್ನೊಂದು ತಿಂಗಳು ಬಿಟ್ಟು ಅಲ್ಲೇ ಆ ದೇವಸ್ಥಾನ ಬಿಟ್ಟು ಬಂದ್ಬಿಡೋಣ ಬರವ ನಳಿಕೆ ಹೆಂಗೂ ಬೇ ಅಂದ್ಬಿಡ್ತಾರೆ. ದೇವಸ್ಥಾನ ಮೇಲೆ ನಾವೇನು ಎಕ್ಸ್ಟ್ರಾ ಮಾತಾಡೋಂಗಿಲ್ವೇ, ಸುಮ್ಮನೆ ಆಗಬೇಕು, ಹಂಗಾಗಿದೆ ಕತೆ. ಯಾ, ಸಾಕಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ತುಳಿದು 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 ಮಡಗ್ಬಿಡು ಅನ್ನೋದು ಚೆನ್ನಾಗಿ. ನನ್ನ ಮಗ ಅಂತೂ ಒಂದು ತೊಡೆಯನ್ನು ಒಂಚೂರು ಬಿಟ್ಟಿಲ್ಲ. ಆ್ಯಂಡ್ ಲಕ್ಕೀಲಿ ಏನಂದರೆ, ನಾ ಅಮ್ಮ ಅವನನ್ನು ಹಿಡ್ಕೊಂಡಿರೋದಕ್ಕೆ ನಾನು ಪಟ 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 ಬಸ್ ಹತ್ತದೆ ಸೀಟ್ ಹಿಡ್ಕೊಂಬಿಟ್ಟೆ. ಇಲ್ಲ ಅಂದಿದ್ರೆ ಸೀಟು ಇಲ್ದಲೆ ಕಾಲು ನೋವು ಬಡ್ಸ್ಕೊಂಡು. ಅದು ಇವಾಗ ಫ್ರೀ ಬಸ್ ಮಾಡಿರೋದಕ್ಕೂ ಅದಕ್ಕೂ ಜನ ಅಂತೂ ಹೆಂಗೆ ನುಗ್ತಾರೆ ಅಂತೀರಾ, ನೀವೇ ನೋಡಿದಿರಲ್ಲ, ತುಳ್ಕೊಂಡು ತುಳ್ಕೊಂಡು ನುಗ್ಬಿಡ್ತಾರೆ. ಫೈನಲಿ ಸೀಟೆಲ್ಲ ಸಿಕ್ತು, ಕುತ್ಕೊಂಡ್ವಿ, ಮನೆಗೂ ಬಂದ್ವಿ. ಅಮ್ಮ ಹಾಲು ಕರಿತಾ ಇದ್ದಾರೆ. ಹೆಂಗಿತ್ತು ಫ್ರೆಂಡ್ಸ್ ಇವತ್ತಿನ ಡೇ? ತುಂಬ ಟಯರ್ಡ್, ತುಂಬ ಟಯರ್ಡ್. ಬೆಳಗ್ಗೆ ಎಷ್ಟು ಗೊತ್ತಾ, 5:30ಗೆ ಎದ್ದಿರೋದು, ಮನೆಗೆ 6 ಗಂಟೆಗೆ ಬಂದಿರೋದು. ಒಂದು ಚೂರು ರೆಸ್ಟ್ ಇಲ್ಲ. ಬಸ್ಸಲ್ಲಿ ಕುತ್ಕೊಂಡಾಗ ರೆಸ್ಟ್ ಅನ್ಕೊತೀವಿ, ಸಾಧ್ಯನೇ ಇಲ್ಲ ಅದು.
ಟೀ ಮಾಡಿಬಿಟ್ಟು ಸಾಂಬಾರು ಏನು ಮಾಡೋದು ನೋಡ್ಬಿಟ್ಟು ಮಾಡಿಬಿಡ್ತೀನಿ ಪಟ್ಟಂತ.
ಅಲ್ಲಿಂದ ಬಂದ್ವಾ, ಇಲ್ಲಿ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ ಕುಣಿಗಲ್ಲಿಂದ. ನೋಡಿದ್ರೆ ಮನೇಲಿ ತರಕಾರಿ ನೈಟ್ ರಾತ್ರಿ ಊಟಕ್ಕೆ ಏನೂ ತರಕಾರಿ ಸೊಪ್ಪು ಏನೂ ಇಲ್ಲ. ಅಟ್ಲೀಸ್ಟ್ ನಮ್ಗಲ್ಲಿ ತಲೆನೂ ಓಡಲಿಲ್ಲ. ಓಡಿದ್ರು ಕೂಡ ತೊಗೊಳೋದಕ್ಕೆ ಎಲ್ಲಿ ತೊಗೊಳ್ಳೋಣ, ಅಮ್ಮ ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ ನನ್ನ ಮಗನ್ನ. ಬಸ್ ಬಂದರೆ ಪಾಪ ಅವ್ರು ಸೀಟ್ ಹಿಡಿಯೋಕ್ಕೆ ಬರಲ್ಲ. ಅಂಥದ್ರಲ್ಲೂ ಗೋಬಿ ಅಂಗಡಿಗೆ ಹೋದೋಳು ಅಲ್ಲಿಂದ ಬಸ್ ಬಂದಿದ್ದ ತಕ್ಷಣಕ್ಕೆ ಓಡಿ ಬಂದುಬಿಟ್ಟಿದ್ದೀನಿ. ದುಡ್ಡು ಕೊಟ್ಟಿರಲಿಲ್ಲ, ಕೊಟ್ಟಿದ್ದಿದ್ರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ, ನಾನು ಬಿಟ್ಬಿಟ್ಟು ಬರಬೇಕಾಗಿತ್ತು. ಕೊಟ್ಟಿರಲಿಲ್ಲ ಅಷ್ಟು ಬೇಗ ಬಂದು ಬಸ್ಸಲ್ಲಿ ಸೀಟ್ ಇಟ್ಕೊಂಡು
ಅಮ್ಮ ರಂಗೋಲಿ ಹಾಕಿದ್ದಾರೆ. ಬಂದರು ಪಾಪ ಅವರು ಇವಾಗ ಜಸ್ಟ್.
ಹಾಕ್ಬಿಟ್ನಾ?
ಏನ
ಇಲ್ಲ.
ಅವಳಿಗೆ ಹಾಕ್ಬಿಟ್ನಾ?
ಇಲ್ಲ, ಹಂಗ ಎದುರಿಸ್ತಾನೆ, ಅದಕ್ಕೆ ನಾನು ನಾಲ್ಕಕ್ಕೆ ಹೋಗಲ್ಲ.
ಏನ
ಎದುರಿಸ್ಬಿಟ್ನಾ?
ಏನಂತಮ್ಮ?
ದಬ್ಬೆಲ್ಲ ಹಾಕ್ತಾನೆ ಅಂತ ಟೈಟಾಗಿ ದಾರ ಕಟ್ಬತ್ತೆ ಅಂತ ಅಂದೆ.
ಜಗ
ಅದು ನಾನು ನಾಲ್ಕಕ್ಕೆ ಯಾವತ್ತೂ ಹೋಗಲ್ಲ.
ಎದುರಿಸ್ತಾರೆ ದೊಡ್ಡೋರು.
ಹಂಗಂತ ಎದರ್ಕತ್ತಾರ? ಎದರ್ಕಬಾರ್ದು, ಹಾಕು ಅನ್ಬೇಕು ಧೈರ್ಯವಾಗಿ. ನೀ ಪುಕ್ಲ ಹಾಕು ಜಗಣ ಅಂದಿದ್ರೆ
ಆಕೆ ಅಂಕಲ್ ಅಂತಿದ್ರೆ
ಅನ್ನಕಾಯ್ತಿರ್ಲಿವ? ನಾನು ಎದರ್ಕಲ್ಲ ಹಾಕಿ ಅನ್ನಕಾಯ್ತಿರ್ಲಿವ ಪುಕ್ಲ?
ಹೆದರ್ಕೊಬಿಟ್ಟಿದ್ಯಾ?
ಎದರ್ಕ ಬಂದವನೇ.
ಅಮ್ಮ ಸೆಗಣಿ ಇಟ್ಟವ್ರು ನೋಡಿ. ನಿನ್ನೆ ನಾನು ಸೆಗಣಿ ಇಟ್ಟಿರಲಿಲ್ಲ, ಬಟ್ ಸೆಗಣಿ ಇಟ್ಟವ್ರು. ಪಾತ್ರೆ ತೊಳೆದಾಯ್ತು, ಟೀ ಗಿಟ್ಟಣ. ನಮ್ಮ ಅಜ್ಜಿ ಮನೆ ನುಗ್ಗೆ ಸೊಪ್ಪು ನೋಡಿ ಎಷ್ಟು ಕೊಟ್ಟರು. ಕೇಳಿದ್ದೆ ಒಂದು ಸ್ವಲ್ಪ ಮರನೇ ಮುರಿದು ಕೊಟ್ಬಿಟ್ರು ನಮ್ಮ ಅಜ್ಜಿ ಆ ಮನೆಯವರು. ನಾನು ಕೇಳಿದ್ದು ಎರಡೆರಡು ಕಡ್ಡಿ ಕೊಡಿ ಅಂತ, ಇಡೀ ಮರನೇ ಮುರಿದು ಕೊಟ್ಬಿಟ್ರು ತಗ ಅವರು. ತಿಂದ್ಬಿಟ್ಟು ತಿಪ್ಪೆಗೂ ಮನೆಗೂ ಓಡಾಡಿ ಅತ್ತಗೆ ಅಂತ. ಅಂದರೆ ಇದು ಎಕ್ಸಸ್ ಆಫ್ ಹೀಟ್ ಅಲ್ವಾ, ಹಾಗಾಗಿ
ಇನ್ನೊಂದ್ ತಗೋ.
ನಾನು ಏನೋ ಕಾಲ್ಗೆಲ್ಲ ಅಂಟಿಸ್ತಾ ಅದಲ್ಲ ಕೆಚ್ಕ ಪಚ್ಕ ಅಂತ ಏನು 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 ಅನ್ಕೋತಾ ಇದ್ದೀನಿ. ನಮ್ಮಮ್ಮ ನೋಡಿ ಎಣ್ಣೆ ಎಲ್ಲ ಚೆಲ್ಕೊಂಡು ಹೋಗೋರೆ. ದೀಪಕ್ಕೆ ಎಣ್ಣೆ ಹೆಚ್ಚಿದ್ರು, ಅಡುಗೆ ಮನೆ ಎಲ್ಲ ಎಣ್ಣೆ ಚೆಲ್ಲೋರು. ಇವಾಗ ಅದೆಲ್ಲ ಒರೆಸ್ಬೇಕು ನೀಟಾಗಿ. ಟೀ ರೆಡಿ ಆಯಿತು, ಬಿಸಿ ಬಿಸಿ ಟೀ ಕುಡಿದ್ಬಿಡೋದೆ ಇವಾಗ ಘಟ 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 ಅಂತ. ಪ್ರಣಗೌಡ ಹಾಲು ಅಮ್ಮ ಮಾವು ಹಿಂಗೆ ಬಿಡು ಬಿಡ ಕಣಮ್ಮ, ಕಣ್ಣು ಸರಿಯಾಗಿ ಬಿಡಮ್ಮ, ಒಂದು ಸ್ಮೈಲ್ ಮಾಡು. ಮರ ಅಡ್ಡ ಮಾಡ್ಕೊಬಿಡಮ್ಮ ನೀನು. ಹ್ಞೂ ನಡಿಯಮ್ಮ, ಟೀ ಕುಡಿಯೋಣ ಸ್ವಲ್ಪ. ಹ್ಞೂ ಸರಿ. ಹ್ಞೂ.
ಇದು ಇದು ಸುಸುಬತ್ತಿ ನಾಳೆ ಇಕ್ಕಿದನ.
ಹೇಳಕ್ಕ. ಎಲ್ಲ ಇವತ್ತೇ ಮುಗಿಸ್ಬಿಡೋಣ. ನಾಳೆ ಏನೋ ದೊಡ್ಡಪ್ಪ ತಂದರೆ ಅದ್ರಲ್ಲಿ ಹೊಡೆಯೋದಷ್ಟೇ.
ದಳಪದ ದಳಪ ತಂದಿಲ್ಲ ಅಂದ್ರೆ?
ಹ್ಞೂ. ತರತ್ತೆ.
ತರುತ್ತೆ ಅಂದರೆ ತಂದೆ ತರುತ್ತೆ ದೊಡ್ಡಪ್ಪ.
ತರತ್ತೆ ಅಂತ ಹೇಳೈತಲ್ಲ, ಫೋನ್ ಮಾಡಿ ಕೇಳ್ಬಿಡು ಒಂದ್ಸಲ ಡೌಟ್ ಇದೆ.
ಹ್ಞೂ.
ತಂದಿಲ್ಲ, ತಂದಿಲ್ಲ ಅಂದ್ರೆ?
ಅದಕ್ಕೇನೆ ಮೊದಲೇ ಫೋನ್ ಮಾಡಿ ಕೇಳು.
ದೊಡ್ಡಪ್ಪ ಪಟಾಕಿ ಪಟಾಕಿ ತಂದಿದೀಯಾ ಇಲ್ಲ ಇರೋದ್ರಲ್ಲೇ ಸ್ವಲ್ಪ ಇಟ್ಕೊಳ್ಳಲ್ಲ ಮಾಡಿಕೋನು ಅಂತ ಕೇಳು.
ತರಲಿಲ್ಲ ಅಂದರೆ ಇವನು ಇಟ್ಕೊಳ್ಳಿವಂತೆ ಅಂತ ಹೇಳ್ತಾರೆ. ಕೇಳು ಅಷ್ಟೆ. ಊಟ ಚೆನ್ನಾಗಿ ಮಾಡ್ಕೊಂಡಾರ ನೋಡಿ ದೇವಸ್ಥಾನಕ್ಕೆ.
ಹೊಟ್ಟೆ ಅದು ಜರ್ನಿ ಮಾಡಿ ಹೊಟ್ಟೆ ಹಸ್ತು.
ಹ್ಞೂ, ಪುಳಿಯೋಗರೆ ನಾನು ಬ್ಯಾಗಲ್ಲಿ ಹಂಗೆ ಐತೆ ನೋಡಿ, ಮರ್ತೇ ಬಿಟ್ಟೆ.
ಪುಳಿಯೋಗರೆ ತಿಂದಿರಲ್ಲ ಅವನು.
ಸ್ವಲ್ಪ ಅರ್ಧ ಬಾಕ್ಸ್ ತಿಂದ ಇವಾಗ ಬ್ರೇಕ್ಫಾಸ್ಟ್ಗೆ.
ಹ್ಞೂ.
ಅಲ್ಲ, ನೀವು ಯಾಕೆ ನಾಷ್ಟ ಮಾಡಿಲ್ವಲ್ಲ ಸರಿಯಾಗಿ? ಬಾಕ್ಸ್ ಆ ತಟ್ಟ ಬೌಲಲ್ಲಿ ಅನ್ನ ಹಂಗೆ ಐತೆ.
ಬೋಲಲ್ಲ ಅನ್ನ ಆಯ್ತು, ನಂಗೇನು ಗೊತ್ತು ಅಷ್ಟೇನು ಅಂದ್ಕೊಂಡು ತಿಂದೆ.
ಅಯ್ಯ, ನೀವು ತೆಗೆದು ನೋಡ್ಬೇಕು ತಾನೇ. ಅಲ್ಲಿ ಹುಳಿ ಸಾರನ್ನೆಲ್ಲ ಬಿಸಿ ಮಾಡಿಬಿಟ್ಟು ಹೋಗಿದ್ದೀನಿ, ಹಾಕೊಂಡು ತಿಂತಾರೆ ಮಧ್ಯಾಹ್ನಕ್ಕೆ ಅಂತ. ಅಷ್ಟು ಏನ್ರಿ ಪಕ್ಕದಲ್ಲಿರೋ ತೆಗೆದು ನೋಡೋಕ್ಕೂ ಬರಲ್ವೇನ್ರಿ ನಿಮಗೆ?
ನಾನು ಮೋಸ್ಟ್ಲಿ ಇಷ್ಟೇ ಇರಬೇಕು, ಕುಕ್ಕರಲ್ಲಿ ಅನ್ನ ಖಾಲಿ ಅಂದ್ಕೊಂಡು ಎಷ್ಟೈತೆ ಅಷ್ಟು ತಿನ್ಕೊಂಡು ಸುಮ್ಮನಾದೆ.
ಅಬ್ಬಬ್ಬಬ್ಬಬ್ಬ, ಅಟ್ಲೀಸ್ಟ್ ಅನ್ನಕ್ಕೆ ಇಟ್ಕೋಬೇಕಲ್ವೇನ್ರಿ ನೀವು?
ಹಂಗೆ ಹಿಡ್ಕೊಂಡು ಕೂತ್ಕೊಳ್ಳೋದು.
ಅನ್ನ ಇನ್ನೂ ಇಷ್ಟಪ್ಪ ಆಯ್ತಲ್ರಿ.
ಹ್ಞೂ.
ಏನೋ ನೀವು ಮಾತ್ರ.
ಹ್ಞೂ.
ಆ ನಾಯಿ ಒಳಗೆ ಬಂದು 2 ಪೌಂಡ್ ಬ್ರೆಡ್ ಎತ್ಕೊಂಡು ಹೋಗೋದೆ ಗೊತ್ತಿಲ್ಲ,
ಅದು ಜನಕ್ಕೆ ಒಳಗಡೆ ಬರಲ್ಲ ನಾಯಿಗಳು, ರೂಢಿ ಆಗ್ಬಿಟ್ಟೈತೆ ನನ್ನ ಮಗಂದು ಅದು.
ಬ್ರೆಡ್ ಎತ್ಕೊಂಡು ಹೋಗೈತೆ ಗೊತ್ತಿಲ್ಲ.
ಅದು ನಾನು ನೋಡಿದೆ.
ಏನೋ ಹತ್ತು ಸಮಯಸರಂಗೆ ಬಟ್ಟೆ ಬನೀನೆಲ್ಲ ಏನೋ ಗಲೀಜ್ ಏನೋ.
1 ಗಂಟೆಯಿಂದ ಮಳೆ ಇಲ್ಲಿ. ಮಳೆ ಬಿಡ್ತೇನೆ ಕೊಡ್ತಲ್ಲ.
ಹಾಂ, ಅದಕ್ಕೆ ಹಾಂ
ಮಳೆಲ್ಲ ಕಡಕ್ಬಿಟ್ಟು ಕಡಕ್ಬಿಟ್ಟು ಬರ್ತಾ ಇದೆ.
ಹಾಂ ಅದಕ್ಕೆ
ಹಸ ಹಿಡ್ದಾಗ ಆಗಿರುತ್ತೆ ಆ ಕಡೆ ಈ ಕಡೆ. ಮಳೆ ಇಲ್ಲ ಅಂದರೆ ಬಗ್ಡಕ್ಕಾಗುತ್ತೆ.
ಕರೋನಾ ಹಾಲು ಕುಡಿಸಿದ್ದೀರಾ ಏನೋ ನಿಮ್ಮ ಒಂದು ಎರಡಲ್ವಲ್ಲ ಸಾಧನೆಗಳು.
ಸುರೇಶ ಬಂದ ಕಣಮ್ಮ, ಕಟಾಕ್ಬಿಟ್ಟು ಬಂದಿದ್ನಾ ಅವಾಗ. ಅಂದರೆ ಅವ್ನು ಬರೋದಕ್ಕೆ ಮುಂಚೆ ಪ್ರತಿ ಸಲ ಹೋಗಿ ಹೋಗಿ ನೋಡ್ಕೋತಾ ಇದ್ದೆ. ಇವ್ನು ಬಂದಮೇಲೆ 1.5 ಅವರ್ ಗ್ಯಾಪ್ ಆಗೋಯ್ತು.
ಹ್ಞೂ.
ನಿಮ್ಮ ಮಗಂದು ಯಾವಾಗಲೂ ಕಿತ್ಕೊಂಡು ಕುಡ್ಕೊಂಬಂದೆ. ಅದೇನು ಫುಲ್ ಕುಡ್ದಿಲ್ಲ, ಹೊಟ್ಟೆ ತುಂಬಿಟ್ಟಿತ್ತು ಅದಕ್ಕೆ. ಒಂದು ಅರ್ಧ ಲೀಟ್ರೇನೋ ಕುಡ್ದಿರುತ್ತೆ.
ಅರ್ಧ ಲೀಟ್ರು ಅಂದರೆ
ಹೊಟ್ಟೆ ತುಂಬಿಲ್ಲ ಅಂದರೆ ಫುಲ್ ಕುಡಿದ್ಬಿಟ್ಟಿರೋದು.
ಅದು ಯಾಕಂದ್ರೆ ಆಲ್ರೆಡಿ ಒಂದು 7-8 ತಿಂಗಳು ಕರ ಅಲ್ವ ರೀ, ಹುಲ್ಲು ಚೆನ್ನಾಗಿ ಮೇಯ್ಬೇಕು ಅವು ಈ ಟೈಮಲ್ಲಿ.
ಹ್ಞೂ. ಹ್ಞೂ. ಏ ಮೇದೈತು, ಹೊಟ್ಟೆ ಬಲೂನ್ ಥರ ಓದ್ಕೊಂಡೈತೆ ಚೆನ್ನಾಗಿ.
ಆಗಲ್ಲ.
ಬದಿ ಕಟಾಕ್ಬಿಟ್ಟಿದೆ, ಸೀಮೆ ಹುಲ್ಲಿತ್ತು, ಚೆನ್ನಾಗಿ ಮೇದಾಕ್ತದೆ.
ಇದು ಇಂಥ ಸೊಪ್ಪಿಗೆ ಮೊಟ್ಟೆ ಇದ್ದಿದ್ರೆ ನಾನಂತೂ ಎಷ್ಟು ಬಗ್ಸ್ಕೊತೀನಿ ನುಗ್ಗೆ ಸೊಪ್ಪಿಗೆ ಬೆಂಗಳೂರಲ್ಲಿ.
ಹ್ಞೂ.
ಆ ಎರಡು ಕಡ್ಡಿ ಯಾರಾದ್ರು ಕೊಟ್ಟರೆ ಆಗಲ್ವಾ ಅಂತ.
ಅದೇ.
ಮತ್ತೆಲ್ಲೂ ಮಾರೋದು ಇಲ್ಲ ನುಗ್ಗೆ ಸೊಪ್ಪನ್ನ ಫ್ರೆಶ್ ಆಗಿ.
ಹ್ಞೂ.
ಅದು ತಗೊಬರ್ತಾರೋ ಎಲ್ಲ ಹಿಂಗಿರ್ತಾವ ಕಣ್ರಿ, ಬಂತು ಹೋಗ್ಬಿಟ್ಟಿರ್ತವೆ. ಆ ಸೊಪ್ಪು ನೋಡ್ರೆ ತೊಗೊಳಕ್ಕೆ ಇಷ್ಟ ಆಗಲ್ಲ ನನಗೆ.
ಹ್ಞೂ. ಹೌದು.
ಇಲ್ಲಿ ನೋಡಿ, ಫ್ರೆಶ್ಶಾಗಿ ಮೆಣಸಿನ್ಕಾಯಿ, ಫ್ರೆಶ್ ನುಗ್ಗೆ ಸೊಪ್ಪು, ಫ್ರೆಶ್ ಕರ್ಬೇವಿನ ಸೊಪ್ಪು.
ಹ್ಞೂ. ಪಾಪಂಗ ತಿಂದಾಕ್ಬಿಡ್ಬೇಕು ಪಾಪ ಇವತ್ತು ಹೊಟ್ಟೆ ತುಂಬ.
<laughs>
ನಮ್ಮ ಬಾಯಿಗೆ ಬಾಯಿ ಮುಚ್ಚಿದ್ದು.
ಹ್ಞೂ. ಹ್ಞೂ.
ಏನೋ ಹುಳ ಮೆಟ್ಕೋತೈತಿಲ್ಲಿ.
ಹೌದಾ ಪಾಪ?
ನಾನು ಮುಟ್ನೋದ.
ಹ್ಞೂ.
ಯಾವ ಹುಳ?
ಎಷ್ಟು ಧೈರ್ಯ ಇರಬೇಕು ಅದಕ್ಕೆ, ಅಲ್ವಾ?
ಯಾತಕ್ಕೆ?
ಹುಳಕ್ಕೆ ನಿನ್ನನ್ನು ಮುಟ್ಟಕ್ಕೆ. ಸ್ವಲ್ಪ ಈ ಥರ ಬಲ್ತಿರೋದು ಹಾಕ್ಬೇಡಿ ಚಿನ್ನು, ನೋಡಿ. ಸ್ವಲ್ಪ ಎಳೆಳೆದು ಯಾಕೆ? ಯಾಕಂದ್ರೆ ಇಷ್ಟೊಂದು ಬೇಯಿಸಲ್ಲ ನಾನು ಸಾಂಬಾರಿಗೆ. ಫ್ರೆಂಡ್ಸ್, ಇವಾಗ ಮೆಣಸಿನ್ಕಾಯಿ ಕೊಡ್ತಾರೆ. ಅಯ್ಯೋ, ಮೊಬೈಲ್ ತರಕ್ಕೆ ಹೋದೆ, ಸೀದೋದ ಮೆಣಸಿನ್ಕಾಯಿ. ಇದು ಬಾಣಲಿ ತಳ ಸ್ವಲ್ಪ ತೆಳ್ಳಗೈತಾ, ಹಿಂಗೆ ಹೋಗಿ ಹಿಂಗೆ ಬರೋಷ್ಟು ಸೀದೋಗ್ಬಿಡ್ತವೆ. ಹೆಂಗೆ ಅಂದರೆ ನಾನು ಅಟ್ಲೀಸ್ಟು ಒಂದು ವಾರ 15 ದಿವ್ಸಕ್ಕಾಗಷ್ಟು ಮೆಣಸಿನ್ಕಾಯಿ ಹುರಿದಿಟ್ಕೊಬಿಡ್ತೀನಿ. ಮತ್ತೆ ಅವ್ರು ಹಂಗೆಲ್ಲ ಮಾಡಲ್ವಲ್ಲ, ಒಂಥರ ಎಲ್ಲ ಹರಿ ಬರಿ ಮಾಡಬೇಕು.
ಅಮ್ಮ, ನಿಮ್ ಪಟಾಕಿ ಹೊಡ್ಯಕ್ ಬರ್ತೀಯಲ್ವಾ?
ಏನಪ್ಪ? ಇಲ್ಲ ಮನೆ, ನಾ ಇನ್ನೂ ಸಾಂಬಾರು ಮಾಡಿಲ್ಲ, ಅಡುಗೆ ಮಾಡಿಲ್ಲ, ನನ್ನ ಕೆಲಸ ತುಂಬ ಇದೆ. ಹೊಡಿಯೋಗಪ್ಪ, ಎಂಜಾಯ್ ಮಾಡೋಗಪ್ಪ, ಏನು ಅಬ್ಜೆಕ್ಷನ್ ಇಲ್ವಲ್ಲ.
ಅಮ್ಮ,
ಯಾ, ಮೆಣಸಿನ್ಕಾಯಿ ಫ್ರೈ ಆಯಿತು. ಇವಾಗ ಏನು ಮಾಡೋಣ ಅಂದರೆ ಫಸ್ಟು ಕಾಳು ಒಗ್ಗರಣೆ ಹಾಕ್ಬಿಡೋಣ, ಆಮೇಲೆ ಖಾರ ಹುರ್ಕೊಳ್ಳೋಣ. ಇವಾಗ ಎಣ್ಣೆ ಬೆಳಗ್ಗೆ ನೆನ್ನೆ ಬೋಂಡ ಮಾಡಿದ್ನಲ್ಲ, ಅದೇ ಎಣ್ಣೆ ಐತೆ. ಸೊ ಒಂಚೂರು ಎಣ್ಣೆ.
ಕೇಳು. ಅಮ್ಮ ಬರ್ತಾ.
ಇರೋ ನಿಮಿಷ ವಿಡಿಯೋ ಮಾಡ್ತಾ ಇದ್ದೆ, ಕರಿತಾನೆ ಗ್ಲಾಸಲ್ಲಿ.
ಕೇಳ್ಬೋದು, ವಿಡಿಯೋ ಮಾಡ್ಬೇಕು. ಕೇಳು.
ಅಲ್ಲೊಂದು ಪ್ಲೇಟ್ ಕೊಡ್ರಿ, ಎಣ್ಣೆ ಮೇಲೆ ಮುಚ್ಚಬೇಕು. ಜಾಗ ಬಿಡಪ್ಪ.
ಅಮ್ಮ, ನೀನ್ ಪಟಾಕಿ ಹೊಡ್ಯಕ್ ಬರ್ತೀಯಾ?
ಇಲ್ಲ ಕಣಪ್ಪ, ನಂಗೆ ಕೆಲಸ ಆಯ್ತಲ್ವಾ. ನೀವಂದರೆ ಫ್ರೀ ಇದ್ರಿ ಇಬ್ರು, ಅಪ್ಪ ಮಗ. ಅಮ್ಮ ನನಗೆ ಫ್ರೀ ಆಯ್ತಾ?
ಆ ನೀರಿದೆನಮ್ಮ?
ಹ್ಞೂ, ಎತ್ಕೊಂಡು ಹೋಗಿ ಒಂಚೂರು.
ಅಪ್ಪ, ಕೇಳು ಕೇಳು.
ಸೊ ಯಾ, ಎಣ್ಣೆ ಆಯಿತು.
ಇರೋ, ವಿಡಿಯೋ ಮಾಡ್ತಿರೋ ಒಂದು ನಿಮಿಷ.
ಇವಾಗ ಒಂದೆರಡು ಮೆಣಸಿನ್ಕಾಯಿ ಹಾಕೋಣ. ಸೊಪ್ಪು ಕಲ ಎರಡು ಬಸ್ತಿಟ್ಕೊಂಡಿದ್ದೀನಿ. ನೋಡೋಕೆ ನ್ಯಾಚುರಲ್, ಅಯ್ಯೋ ಅಂತ ಮೆಣಸಿನ್ಕಾಯಿ ಘಾಟು. ನ್ಯಾಚುರಲಾಗಿ ನೋಡೋಕ್ಕಂತೂ ಸಕ್ಕತ್ತಾಗಿದೆ ಮಾತ್ರ, ಡೈರೆಕ್ಟಾಗಿ ನೋಡೋಕ್ಕೆ ವಿಡಿಯೋಗಿಂತ. ಸೊ ಇವಾಗಿಲ್ಲಿ ಮೆಣಸಿನ್ಕಾಯಿ ಈರುಳ್ಳಿ ಎರಡು ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿಗೆ ಒಂಚೂರು ಉಪ್ಪು ಹಾಕೋಣ, ಫ್ರೈ ಆಗಲಿ. ಆ್ಯಂಡ್ ಖಾರಕ್ಕೆ ಬಂದು ಬೆಳ್ಳುಳ್ಳಿ ತೆಂಗಿನಕಾಯಿ ಎರಡೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಮೆಣಸಿನ್ಕಾಯಿ ರೆಡಿ ಆದ ಒಂದು ಎರಡೆರಡು ಮೆಣಸಿನ್ಕಾಯಿ. ಹೇಳಿ ಫ್ರೆಂಡ್.
ನಾವೇ ಅಮ್ಮ ಈಗ ಬದಲ ಬದಲ ಅನ್ನತ್ತೆ. ನಮ್ಮ ಪಟಾಕಿ ಅದಾದ್ಮೇಲೆ ಬರಲ್ಲ ನೀನೆ. ನಮ್ಮಮ್ಮ ಎಲ್ಲತ್ತೆ ನಮ್ಗೆ ಹಾಕೊಂತಿಲ್ವಲ್ಲ ನೀವು ಪಟಾಕಿ ಹೊಡ್ಯೋಕೆ ಅಂತ. ನೋಡಿ ಫಸ್ಟಿಗೆ ಬರ್ತಾ ಇಲ್ಲ ನೋಡಿ.
ನೋಡಿ ಫ್ರೆಂಡ್ಸ್, ನೋಡಿ. ಈರುಳ್ಳಿ ಸ್ವಲ್ಪ ಉಪ್ಪಾಗಿ ಫ್ರೈ ಮಾಡಿದೆ, ತೆಂಗಿನಕಾಯಿ ಸ್ವಲ್ಪ ಫ್ರೈ ಮಾಡಿಬಿಡೋಣ. ಆ್ಯಂಡ್ ಇನ್ನೊಂದು ಏನಂದರೆ, ದಿನಾಗಲೂ ಹಾಲಿರ್ತಿತ್ತು ನಮ್ಮ ಮನೇಲಿ ಒಂದು ಅರ್ಧ ಗ್ಲಾಸು, ಇವತ್ತೇ ಹಾಲಿಲ್ಲ. ನುಗ್ಗೆ ಸೊಪ್ಪಿನ ಸಾಂಬಾರ್ಗೆ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಕಾಳು ಹುರಿದಾಯಿತು. ಇವಾಗಿಲ್ಲಿ ಖಾರಕ್ಕೆ ಸ್ವಲ್ಪ ಹುರ್ಗಡ್ಲೆ, ಆಮೇಲೆ ಒಂದಿಷ್ಟು ಒಂದು 4 ಹಾಕ್ಕೊಳ್ಳೋಣ ಸಾಕು. ಬೆಳ್ಳುಳ್ಳಿ ಜಾಸ್ತಿ ಬಿಡಿಸ್ಬಿಟ್ಟಿದ್ದೀನಿ ನಾನು, it's okay, ಇದ್ದರೆ ಬೆಳಿಗ್ಗೆ ಆಯ್ತವೆ.
ಏನು ಮಿಸ್ ಆಯಿತು ಅಂದರೆ ಹಾಲೊಂದು ಮಿಸ್ ಆಯಿತು. 2 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಜಾಸ್ತಿನೂ ಬೇಡ, ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. 1.5 ಸ್ಪೂನಷ್ಟು ಇದೆಯೇನೋ ಅಷ್ಟೇ ತೆಂಗಿನಕಾಯಿಲಿ. ಇವಾಗ ಇದನ್ನ ರುಬ್ಬಿಟ್ಟು ಹುಣಸೆಹಣ್ಣೆಲ್ಲ ಏನೂ ಹಾಕೋಂಗಿಲ್ಲ. ಕಾಳು ಸೊಪ್ಪು ಇಟ್ಕೊಂಡಿದ್ದೀನಿ ನೋಡಿ ಒಂದು ಸ್ವಲ್ಪ, ಇದನ್ನ ಹಾಕೊಂಡು ರುಬ್ಕೊಂಬಿಡೋಣ. ಖಾರ ಒಳ್ಳೆ ಏನು ಸಕ್ಕತ್ತಾಗೈತೆ ನೋಡಿ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿ ಸೂಪ್ರಾಗೈತೆ. ಸ್ವಲ್ಪ ಹಾಲು ಹಾಕಿದ್ರು ಇದ್ರ ಟೇಸ್ಟ್ ಅಂತ ಏ ಸುಮ್ಮನಿರಪ್ಪ, ಇದ್ರ ಟೇಸ್ಟ್ ಅಂತ ನೆಕ್ಸ್ಟ್ ಲೆವೆಲ್ ಆಗ್ತಿತ್ತು. ಇವಾಗ ಈ ಸಪ್ಪೆ ನೀರು ಐತಲ್ಲ, ಸಪ್ಪೆ ನೀರೊಳಗೆ ಮಿಕ್ಸ್ ಮಾಡಿಬಿಡೋಣ ಖಾರನ. You love me? Are you hate me?
ನಿಮ್ಮಮ್ಮನ ಮಾತಾಡ್ಸ್ಕೊಪ್ಪ.
ಹೇಳಿ.
ಬಾ ಪಟಾಕಿ ಹೊಡಿಯೋಣ.
ನಿಮ್ಮಮ್ಮ ರೆಡಿ ಅಂದರೆ ಒಯ್ತಾ ಇರೋದೆ, ನಾನು ರೆಡಿ.
ನಾನು ಯಾಕೆ ರೆಡಿ ಆಗಿಲ್ಲ? ಅಮ್ಮಂಗೀಗ ಅಡುಗೆ ಮಾಡಕ್ ಬೇಡವಾ?
ಅದಕ್ಕೆ ಬಾ ಹೋಗೋಣ. ಬಾ.
ಆಯಿತು, ಆಗೋಯ್ತು, ಅಡುಗೆ ಆಗಿ ಆಯ್ತು ಕಣವ. ನಾನು
ಏನು?
ಲಿಶಾಂತ್ ಅಲ್ಲ, ಲಿಜಾರ್ಡ್ಗೆ.
ಲಿಸಾರ್ಗ.
ನೀನ್ ಲಿಶಾಂತ್ ಅಂತ ಇದೀಯ ನೋಡಿ, ಎಲ್ಲೂ ಬಂದ್ರು ಲಿಶಾಂತನ್ ಮಾತ್ರ ಮರೆಯಲ್ಲ.
ಯಾಕೆ?
ಏನೋ ಒಂಥರ ಹಂಗೇನೆ ಅವನು ಎಲ್ಲ ಕಡೆ.
ಪಪ್ಪು ಎಲ್ಲೈತೆ ಪಲ್ಯ?
ಫ್ರೆಂಡ್ಸ್, ಹೊರಗಡೆ ಪಟಾಕಿ ಹೊಡಿತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಏನು, ನನ್ನ ಮೊದಲಿದ್ನಲ್ಲ ಆ ಮುಖ ತೋರಿಸ್ಬಿಟ್ಟಿದ್ರೆ ನೀವು ನಿಜವಾಗ್ಲೂ ಹೆದರ್ಕೊಂಡ್ಬಿಡ್ತೀರಿ, ಅಷ್ಟು ಇದಾಗ್ಬಿಟ್ಟಿತ್ತು ಮುಖ ಅಂತೂ, ಫುಲ್ ಸ್ವೆಟ್ ಆಗಿಬಿಟ್ಟಿದ್ದೆ. ಇವಾಗ ಫ್ರೆಶ್ ಅಪ್ ಆಗಿ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಇನ್ನೇನಿಲ್ಲ. ನಾವು ಊಟ ಮಾಡಿ ಹೊರಗಡೆ ಒಂದಷ್ಟು ಪಾತ್ರೆ ಇದೆ, ಎಲ್ಲ ತೊಳೆದಾಕ್ಬಿಟ್ಟು ಬೆಳಗ್ಗೆ ಅದೇ ಹೇಳಿದ್ನಲ್ವ ಬ್ರೇಕ್ಫಾಸ್ಟು, ಅದು ಮಾಡೋಣ ಅಂದ್ಕೊಂಡಿದ್ದೀನಿ. ಅಣ್ಣ ಕೂಡ ಬರ್ತಾರೆ. ನಾವು ಅಲ್ಲೂ ಕೂಡ ಇವಾಗ ರೊಟ್ಟಿ ತಿನ್ನೋದು ಬಿಟ್ಟೇ ಬಿಟ್ಟಿದೆ, ಯಾಕಂದರೆ ಹಂಚು ಬೇರೆ ಸರಿ ಇಲ್ವಾ. ಆ್ಯಂಡ್ ವರ್ಕ್ ಹೋಗೋದ್ರಿಂದ ಬೆಳಗ್ಗೆ ರೊಟ್ಟಿ ಫ್ರೆಶ್ ಆಗಿದ್ರೆ ಚಂದ, ಮಧ್ಯಾಹ್ನಕ್ಕೆ ತಿನ್ನೋಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ಎರ್ಕದ ಹಂಚು ಅಂತ ಏನೋ ಬಳಸ್ತಾರೆ ಅಮ್ಮ ಇಲ್ಲಿ, ಚೆನ್ನಾಗಿರುತ್ತೆ ರೊಟ್ಟಿ. ಆ ಹಂಚಲ್ಲಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ಅಷ್ಟೇ ಫ್ರೆಂಡ್ಸ್, ಸಾಕಾಗಿ ಹೋಗಿದೆ ಇವಾಗಂತೂ ನಾನು. ಲಕ್ಕೀಲಿ ಸೀಟ್ ಸಿಕ್ಕಿದ್ದಕ್ಕೆ ನಾವು ಬದುಕಿದ್ವಿ, ಸೀಟ್ ಸಿಕ್ಕಿಲ್ಲ ಅಂದಿದ್ದಂತೂ ಹೋಗ್ಬಿಟ್ಟಿರ್ತಿತ್ತು ಜೀವ ಅಂತಲೂ. ದೇವ್ರ ದರ್ಶನ ಎಲ್ಲ ತುಂಬ ತುಂಬಾ ಚೆನ್ನಾಗಾಯಿತು, ಅದೊಂದು ಖುಷಿ. ಆ್ಯಂಡ್ ಪ್ರಸಾದ ಎಲ್ಲ ಸಿಕ್ತು, ತಿಂದ್ವಿ ಬಂದ್ವಿ. ಇವಾಗ ನುಗ್ಗೆ ಸೊಪ್ಪಿನ ಸಾಂಬಾರು, ರಾಗಿ ಮುದ್ದೆ, ಬಿಸಿ ಬಿಸಿ ಅನ್ನ ರೆಡಿ ಇದೆ. ಫಸ್ಟ್ ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡಬೇಕು. ಅವ್ನು ಊಟ ಮಾಡೋದು ಲೇಟ್ ಮಾಡಿಬಿಡ್ತಾನಪ್ಪ. ಅವ್ರು ಪಟಾಕಿ ಹೊಡಿತಾವ್ರು, ಅಷ್ಟೊತ್ತು ನಾನು ಪಾತ್ರೆ ತೊಳ್ಕೊಂಬಿಡ್ತೀನಿ. ಆಮೇಲೆ ಸ್ವಲ್ಪ ಇರುತ್ತೆ ಪಾತ್ರೆ, ಬೇಗ ತೊಗೊಂಡು ಮಲ್ಕೊಂಡ್ಬಿಡ್ಬೋದು.
ಇವನ್ನೆಲ್ಲ ನೈಸ್.
ಅಜ್ಜಿ ಹಚ್ಬಿಡ್ತು ಬನ್ನಿ.
ಅವಾಗ್ಲೇ ಚಕ್ಕ.
ತಬರಗೊಂದು.
ನಮ್ಮ ಅತ್ತೆ, ನಮ್ಮ ಮನೆಯವರು, ನನ್ನ ಮಗ ಎಲ್ಲರೂ ಸೇರಿಕೊಂಡು ದೀಪಾವಳಿನ ಮಾತ್ರ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವು. ಇದೇ ಕೆಲಸ ನಮ್ಮ ಮಾವ ಇದ್ದಾಗ ಮಾಡಿದ್ರೆ ಅವ್ರು ಇನ್ನೂ ಖುಷಿ ಪಟ್ಟಿರೋರು. ಯಾಕಂದರೆ ಮಕ್ಕಳು, ಮೊಮ್ಮಕ್ಕಳು, ಸೊಸೆದರೆಲ್ಲ ಬಂದು ಹಬ್ಬ ಹರಿದಿನ ಏನೇ ಒಂದು ಮಾಡಿದ್ರು ತುಂಬ ಖುಷಿ ಪಡೋರು. ಆ್ಯಂಡ್ ಸಿಟಿನಲ್ಲಾದರೆ ಡಬಾ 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 ಆ ಸೌಂಡ್ ಕೇಳಿ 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 ಪಟಾಕಿ ಹೊಡೆಯೋದ್ರಲ್ಲಿ ಮನೆಯಿಂದ ಆಚೆಗೆ ಬರೋಕ್ಕೆ ಇಷ್ಟ ಆಗಲ್ಲ. ಬಟ್ ಹಳ್ಳಿಗಳಲ್ಲಿ ಹಂಗಲ್ಲ, ಅಲ್ಲೊಂದು ಇಲ್ಲೊಂದು ಪಟಾಕಿ ಹೊಡಿತಾರೆ ಅಷ್ಟೇ. ಇನ್ನು ಮಿಕ್ದವರೆಲ್ಲ ಈ ಥರ ಸಣ್ಣ ಪುಟ್ಟ ಪಟಾಕಿ ಹೊಡ್ಕೊಂಡು ಅಲ್ಲಿಗೆ ಮನೆ ಬಾಗಿಲಲ್ಲಿ ದೀಪ ಹಚ್ಕೊಂಡು ಏನೋ ಮನೇಲಿ ಒಂದು ಸ್ವಲ್ಪ ಆಗಿದ್ದನ್ನು ಮಾಡ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ತಾರೆ.
ಅವೆಲ್ಲ ಆಗಲ್ಲ. ಏ ಸುಮ್ಮನೆ ಅವನು ಅವ್ನು ಪಟಾಕಿ ಡಮ್ ಅನ್ನಂಗಿಲ್ಲ, ಎದ್ರಕತಾನೆ. ಯಾವ ಗಂಡು ಹುಡ್ಗ ಹೇಳಿ ಅವನು. ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ಪುಷ್ಪಮ್ಮ ಕಳಿಸ್ತೀನಿ. ಅಜ್ಜಿ ಕಡ್ಡಿ ತೋರಿಸ್ತಾ ಇದೆಯಾ? ಹಾಂ, ಇವರೆಲ್ಲ ಪಟಾಕಿ ಹೊಡಿತಾರೆ. ಬೆಳಗ್ಗೆಗೆ ಏನು ಬೇಕು ಗೊತ್ತಾ? ಇದು ಬೇಕು. ಏನು ಹಾಗಲಕಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀವಿ. ಬಟ್ ಬೆಳಗ್ಗೆಗಿಂತ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಗೊತ್ತಾ ಹಾಗಲಕಾಯಿ? ಅಲ್ಲಿ ನೋಡಿ, ಅಲ್ಲೊಂದು ಇದೆಯಾ, ಅಲ್ಲಿ ಮೇಲೊಂದು ಅಳ್ಳಾಡ್ತಾ ಇದೆಯಾ, ಶೇಕಿಂಗ್ ಆಗ್ತಾ ಇದೆಯಾ. ಆಮೇಲೆ ಅಲ್ಲಿ ನೋಡಿ, ಇಲ್ಲೊಂದು ಪುಟಾಣಿ ಪುಟಾಣಿ ಇದೆಯಾ. ಇವೆಲ್ಲ ಏನು ಗೊತ್ತಾ, ನಾಟಿ ಹಾಗಲಕಾಯಿಗಳು. ನೋಡಿ, ಅಲ್ಲೊಂದು ಮಲಗಿದೆ ನೋಡಿ, ಅಲ್ಲೊಂದು ಇದೆಯಾ. ಆ್ಯಂಡ್ ಹಿಂಗೇನೆ ಅವತ್ತು ನಾನು ನೋಡಿದ್ನಲ್ಲ, ಒಂದು ಏಳೆಂಟೇನೋ ಇದ್ದು ಹಾಗಲಕಾಯಿಗಳು. ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಕಾಣಲ್ಲ, ನಿಮಗೂ ತೋರಿಸೋಣ ಅಂತ ಬಂದೆ. ಆ್ಯಂಡ್ ತುಂಬ ಹಾಗಲಕಾಯಿ ಬಿಟ್ಟಿದೆ. ಈ ಗಿಡನ ಕಿತ್ತಾಕ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ರು ಅಮ್ಮ. ಬಟ್ ಹಂಗೆ ಇರಲಿ ಪರವಾಗಿಲ್ಲ, ಎಷ್ಟು ಬಿಡತ್ತಷ್ಟು ಬಿಡಲಿ ಅಂತ ಬಿಟ್ಕೊಂಡ್ರು. ನೋಡಿದ್ರೆ ತುಂಬ ಚೆನ್ನಾಗಿ ಬಿಟ್ಟಿದೆ ಹಾಗಲಕಾಯಿನೇ ಇದು ಗಿಡ. ನಮಗೂ ಬೆಂಗಳೂರಿಗೆ ಒಂದು 2 ಸಾರಿ ಕೊಟ್ಟು ಕಳ್ಸಿದ್ರು, ಪಲ್ಯ ಎಲ್ಲ ಮಾಡಿದ್ವಿ, ಸಕ್ಕತ್ತಾಗಿತ್ತು. ಸೊ ಇಲ್ಲಿ ನೋಡಿ, ಇಲ್ಲೊಂದಿದೆ ನೋಡಿ, ತುಂಬ ಹತ್ರದಲ್ಲಿದೆ ಇದು. ಅಯ್ಯೋ ದೇವ. ನಾಟಿ ಹಾಗಲಕಾಯಿಗಳಿವೆಲ್ಲ. ಇಲ್ಲಿ ನೋಡಿ, ಇಲ್ಲಿಲ್ಲೇ ಬಿಟ್ಬಿಟ್ಟಿದೆ ಹೊತ್ತಗೆ, ರೋಡಲ್ಲೇ ಚೆನ್ನಾಗಿದೆ ಮಾತ್ರ ಹಾಗಲಕಾಯಿ ಗಿಡ.
ಫ್ರೆಂಡ್ಸ್, ರಾತ್ರಿ ಊಟ ಇದಾಗಿತ್ತು. ಯಾಕೆ ಸುಧಾ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡಿದ್ಯಾ, ನಾವು ಪುಳಿಯೋಗರೆ ಗೊಜ್ಜು ಹಾಕ್ಕೊಂಡಿದ್ದೀರ ಅನ್ಕೊಬಿಡಿ. ನನಗೆ ಪುಳಿಯೋಗರೆ ಅಂದರೆ 3 ಟೈಮ್ ಇದನ್ನೇ ಕೊಟ್ಟರೆ ನಾನು ಏನು ಬೇಜಾರು ಮಾಡ್ಕೊಳ್ಳೋದ. ಹಾಗಾಗಿ ಪುಳಿಯೋಗರೆ ಗೊಜ್ಜು ಹಾಕ್ಕೊಂಡೆ, ಪಲ್ಯ ಹಾಕ್ಕೊಂಡೆ. ಪಲ್ಯ ಅಂತೂ ಮೊಟ್ಟೆ ಹಾಕಿ ಹುರಿದಿದ್ರೇನೋ ಅನ್ನೋಷ್ಟು ರುಚಿಯಾಗಿ ಸಖತ್ತಾಗಿದೆ ಮಾತ್ರ. ಇದಾಗಿದೆ ಗೈಸ್ ನನ್ನ ರಾತ್ರಿಯ ಊಟ. ಹೋಪ್ ನಿಮ್ಮೆಲ್ಲರೂ ಕೂಡ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಟೈಮ್ ಬಂದು 9 o'clock ಆಗಿದೆ. ನನಗೂ ಕೂಡ ತುಂಬ ಟಯರ್ಡ್ ಆಗಿದೆ. ಹಾಗಾಗಿ ಈಗ ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ thank you for watching. Bye bye.